Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಅಡುಗೆನ ಯಾವ ರೀತಿ ಸಿಂಪಲಾಗಿ ಮಾಡ್ಕೋಬೋದು, ಅಂದರೆ ಕಡಿಮೆ ಸಮಯದಲ್ಲಿ ಕಡಿಮೆ ಪಾತ್ರೆಗಳನ್ನ ಉಪಯೋಗಿಸಿ ಹೇಗೆ ಮಾಡ್ಕೋಬೋದು, ಅಂದರೆ ಸಡನ್ನಾಗಿ ಯಾರಾದರೂ ನೆಂಟರು ಬಂದಾಗಲೂ ಸಹ ಆರಾಮ್ಸೆ ರಿಸ್ಕ್ ಇಲ್ಲದೆ ಮಾಡ್ಕೋಬೋದಂತ ರೆಸಿಪಿಗಳನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಹಬ್ಬದ ಊಟ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಹಾಗಾಗಿ ಯಾರಾದರೂ ಬಂದಾಗಲೂ ಈ ರೆಸಿಪಿಗಳನ್ನ ಮಾಡಿಟ್ಟರೆ ತುಂಬಾ ಖುಷಿ ಪಡ್ತಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ರೆಸಿಪಿಗಳನ್ನೂ ಸಹ ನಾನು ಶೇರ್ ಮಾಡಿದ್ದೀನಿ ಒಂದೊಂದನ್ನೇ. ಮಾಡೋ ವಿಧಾನನ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಹಬ್ಬದ ಊಟ ಅಂದ ತಕ್ಷಣ ಒಬ್ಬಟ್ಟು ಇರಲೇಬೇಕಲ್ವ, ಹಾಗಾಗಿ ಮೊದಲು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಬೇಳೆ ಬೇಯೋದಕ್ಕೆ ನಾನು ನೀರನ್ನು ಇಟ್ಟಿದ್ದೀನಿ. ಈಗ ತೊಗರಿ ಬೇಳೆನ ನಾನು ಯೂಸ್ ಮಾಡ್ತಾಯಿದ್ದೀನಿ, ಇಲ್ಲಿ ಕಡಲೆಬೇಳೆನ ಯೂಸ್ ಮಾಡ್ತಾಯಿಲ್ಲ. ಇದರಲ್ಲಿ ನಾನು ಮುಕ್ಕಾಲು ಭಾಗದಷ್ಟು ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಅದು ಮುಂಚೆನೇ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರಬೇಕು. ನಾವು ಬೇಳೆ ಹಾಕ್ತೀವಿ, ಅಡುಗೆ ಮಾಡ್ತೀವಿ ಅನ್ನೋ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೊತ ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಮುಂಚಿತವಾಗಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ಈಗ ನೀರು ಬಿಸಿಯಾಗಿದೆ. ಈಗ ನಾನು ತೊಗರಿ ಬೇಳೆನ ಎರಡು ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು ಬೇಳೆನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಈ ಕಡೆ ಬೇಳೆ ಬೇಯ್ತಾ ಇರಲಿ. ಬೇಳೆ ಬೇಯೋವಷ್ಟರಲ್ಲಿ ನಾವು ಕಣ್ಕನ ರೆಡಿ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ಅದ್ರ ಮೇಲೆ ಈ ಥರ ನೊರೆ ಬರುತ್ತಲ್ಲೋ ಅದನ್ನೆಲ್ಲ ಸೈಡಿಗೆ ತೆಕ್ಕೊಳ್ಳೋಣ. ಈಗ ಮೊದಲು ಕಣ್ ಕಣಕನ ರೆಡಿ ಮಾಡಿಟ್ಟರೆ ನಾವು ಒಬ್ಬಟ್ಟು ಮಾಡೋ ಅಷ್ಟರಲ್ಲಿ ಅದು ಚೆನ್ನಾಗಿ ನೆಂದಿರುತ್ತೆ, ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಆ ಕಪ್ಪಲ್ಲಿ ಮೂರು ಕಪ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ, ಒಂದು ಕಪ್ನಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ, ಹಾಗೆ ಚಿಟಿಕೆ ಉಪ್ಪು ಮತ್ತು ಚಿಟಿಕೆ ಅರಿಶಿನ ಪುಡಿನ ತಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ನಾವು ಕಲಿಸ್ಕೋಬೇಕಾಗುತ್ತೆ. ಇಲ್ಲಿ ಚಿರೋಟಿ ರವೆನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಅಂದರೆ ಬರೀ ಮೈದಾ ಯೂಸ್ ಮಾಡಿದ್ರೆ ಜಿಗಿ ಆಗುತ್ತೆ, ಅಂದರೆ ಬೇಗ ಕಟ್ಟಾಗೋದಿಲ್ಲ ಒಬ್ಬಟ್ಟು, ಒಂಥರ ನಾರ್ನರ್ ಥರ ಆಗುತ್ತೆ. ಬಟ್ ಚಿರೋಟಿ ರವೆನ ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು, ನೀಟಾಗಿ ಕಟ್ಟಾಗುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಅಷ್ಟು ತೆಳುವಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನಾನಿಲ್ಲಿ ಎಣ್ಣೆನೂ ಅಷ್ಟೇ, ಯಾವ ಕಪ್ಪಲ್ಲಿ ಮೈದಾ ಮತ್ತು ಚಿರೋಟಿ ರವೆನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಕಾಲು ಕಪ್ನಷ್ಟು ಎಣ್ಣೆನ ತೊಗೊಂಡಿದ್ದೀನಿ, ಕುಕ್ಕಿಂಗ್ ಆಯಿಲ್ನ. ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಸಹ ತ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಕಾಲು ಕಪ್ಪು ಹಿಟ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಈಗ ಪೂರ್ತಿ ಹಿಟ್ಟು ಕಲಸಿದ್ದಾದ ನಂತರ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಮತ್ತು ಕೆಳಗಡೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಹಿಟ್ಟು ಚೆನ್ನಾಗಿ ನೆನೆಯೋದಕ್ಕೆ ಬಿಡೋಣ. ಈಗ ಎಣ್ಣೆ ಅದನ್ನು ಸೈಡಲ್ಲಿ ಎತ್ತಿಟ್ಬಿಡೋಣ. ಈಗ ಬೇಳೆ ಬೇಯ್ತಾ ಇದೆ. ಈಗ ಬೇಳೆ ಬೇಯೋ ಅಷ್ಟರಲ್ಲಿ ಮುಕ್ಕಾಲು ಭಾಗ ಬೆಂದಿದೆ, ಇನ್ನೂ ಸ್ವಲ್ಪ ಬೇಯಬೇಕು. ಅಷ್ಟರಲ್ಲಿ ನಾನು ನೈಟೇ ಕಾಯಿ ತುರಿ, ಬೆಲ್ಲ ಮತ್ತು ತರಕಾರಿ, ಪಲ್ಯಕ್ಕೆ ತರಕಾರಿಗಳೆಲ್ಲ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇಲ್ಲಿ ನಾನು ತರಕಾರಿಗಳನ್ನ ಬಟಾಣಿ ಮತ್ತು ಕಡಲೆಕಾಳನ್ನ ಕಾಳನ್ನು ನೆನೆಸಿದ್ದೀನಿ. ಅಂದರೆ ಕಳ್ಳ ಕಾಳುಗೊಜ್ಜು ಅಂತಾರಲ್ವ, ಆ ಗೊಜ್ಜನ್ನು ಮಾಡೋದಕ್ಕೆ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಆಲೂಗಡ್ಡೆ. ಬೆಳಗ್ಗೆ ಆಲೂಗಡ್ಡೆ ಒಂದು ಬೆಳಗ್ಗೆ ನೀವು ಹೆಚ್ಕೋಬೇಕು. ಮಿಕ್ಕಿರೋ ಎಲ್ಲ ತರಕಾರಿನ ನೈಟೇ ಹೆಚ್ಚಿಟ್ಟರೆ ಏನೂ ಆಗಲ್ಲ. ನಾನು ಬೆಳಗ್ಗೆ ಎದ್ದಾಗ ಆಲೂಗಡ್ಡೆ ಅಂದ್ಬಿಟ್ಟು ಇದ್ದಿದ್ದೆಲ್ಲ ನೈಟೇ ಹೆಚ್ಚಿ ಎತ್ತಿಟ್ಕೊಂಡಿದ್ದೆ. ಈಗ ನಾನು ಪಲ್ಯದಕ್ಕೆ ಪಲ್ಯದಕ್ಕೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಚಿಕ್ಕದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಒಂದು ಒಂದು ಇಂಚಿನಷ್ಟು ಶುಂಠಿ ಮತ್ತು ಒಂದು ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ, ಒಂದು ಮೂರು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಇಷ್ಟನ್ನು ಹಾಕಿ ಮಸಾಲೆ ರುಬ್ಕೋಬೇಕಾಗುತ್ತೆ. ಆ ಕಡೆ ಒಂದು ಈರುಳ್ಳಿನ ಒಗ್ಗರಣೆಗೆ ಈ ರೀತಿ ಉದ್ದುದ್ದ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಹೆಚ್ಚಿ ಇಟ್ಕೊಂಡಿದ್ದೀನಿ. ಈ ಈರುಳ್ಳಿ ಒಂದು ಬಿಟ್ಟು ಮಿಕ್ಕಿರೋ ಎಲ್ಲ ಪದಾರ್ಥಗಳನ್ನ ಹಾಕಿ ನಾವು ಮಸಾಲೆನ ರುಬ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಮಸಾಲೆಗೆ ಎಲ್ಲ ಪದಾರ್ಥಗಳನ್ನ ಫ್ರೈ ಮಾಡಿಬಿಟ್ಟೆ ಹಾಕಬೇಕು ಅಂತೇನಿಲ್ಲ, ಈ ರೀತಿ ಹಸಿಯಾಗಿನೂ ಹಾಕಿದ್ರೆ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ಬಟ್ ಪಲ್ಯ ಒಗ್ಗರಣೆ ಮಾಡುವಾಗ ಮಸಾಲೆನ ಎಣ್ಣೆಲಿ ಹಸಿ ಸ್ಮೆಲ್ ಹೋಗೋರ ತನಕ ಚೆನ್ನಾಗಿ ಫ್ರೈ ಮಾಡಬೇಕಷ್ಟೇ. ಈಗ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಎರಡು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮಸಾಲೆನ ರುಬ್ಕೋಬೇಕು. ನೋಡಿ, ಈಗ ಮಸಾಲೆ ರುಬ್ಬಿದ್ದಾಗಿದೆ. ಇಷ್ಟೆಲ್ಲ ರೆಡಿಯಾಗೋ ಅಷ್ಟರಲ್ಲಿ ನಾನು ಕುಕ್ಕರ್ಗೆ ಅಲಸಂದಿ ಕಾಳನ್ನ ಓವರ್ ನೈಟ್ ನೆನೆಸಿದ್ದೆ. ಒಣಗಿರೋ ಅಲಸಂದಿ ಕಾಳನ್ನ ನೀರಲ್ಲಿ ನೆನೆಸ್ಬಿಟ್ಟು ಈಗ ಎರಡು ವಿಸಿಲ್ ಕುಕ್ಕರಲ್ಲಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಅಂದರೆ ಅದು ಒಗ್ಗರಣೆ ಮಾಡೋದಕ್ಕೆ, ಅಂದರೆ ಕಾಳು ಒಗ್ಗರಣೆ ಮಾಡಿದ್ರೆ ಅದೊಂದು ಪಲ್ಯ ಆಗುತ್ತಲ್ವ, ಹಾಗಾಗಿ ಕಡಲೆಕಾಳನ್ನು ಉಸ್ಲಿ ಅಂತ ಮಾಡ್ತಾರಲ್ಲ, ಹಾಗಾಗಿ ಅಲಸಂದೆ ಕಾಳು ಉಸ್ಲಿನ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಇದ್ರ ಬದಲಾಗಿ ನೀವು ಹೆಸ್ರು ಕಾಳನ್ನು ಸಹ ಯೂಸ್ ಮಾಡ್ಬೋದು, ಅಥವಾ ದಪ್ಪ ಚೆನ್ನಾಗಿ ಬರುತ್ತಲ್ಲ, ಚೆನ್ನಾಗಿ ಕಡಲೆಕಾಳು ದಪ್ಪಂದು, ಅದನ್ನು ಸಹ ಕಾಬೂಲ್ ಕಡಲೆ ಅದನ್ನು ಸಹ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಪಲ್ಯಕ್ಕೆ ಅದು ಅಲಸಂದಿ ಕಾಳನ್ನ ಸೈಡಲ್ಲಿ ತಣ್ಣಗಾಗೋದಕ್ಕೆ ಇಟ್ಬಿಟ್ಟು ಈಗ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಇಂಗು ಮತ್ತು ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮತ್ತು ಮಿಕ್ಸ್ ಮಾಡ್ಕೊ ಎಲ್ಲ ಹೆಚ್ಚಿಟ್ಕೊಂಡಿರೋಂಥ ತರಕಾರಿಗಳನ್ನೂ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ತರಕಾರಿದು ಚೆನ್ನಾಗಿ ಬಾಡಿಸ್ಕೋಬೇಕು. ಈಗ ಅದಕ್ಕೆ ರುಬ್ಬು ರೆಡಿ ಮಾಡಿ ಇಟ್ಕೊಂಡಿರೋಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಇಲ್ಲಿ ಮೇಯ್ನ್ ಇಂಪಾರ್ಟೆಂಟು ಇದೆ ಫ್ರೆಂಡ್ಸ್, ಅಂದರೆ ಪಲ್ಯ ಚೆನ್ನಾಗಾಗಬೇಕು ಅಂದರೆ ಮಸಾಲೆ ನಾವು ಕುಕ್ಕರಲ್ಲಿ ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಬಿಟ್ಟು ಹಾಗೆ ಮುಚ್ಚಬಾರ್ದು. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು ಮಸಾಲೆ, ಆಗಲೇ ಅದ್ರ ಪಲ್ಯ ಚೆನ್ನಾಗಾಗೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅಂದರೆ ಮಸಾಲೆ ಎಲ್ಲ ಹಸಿದಾಗೆ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಕುದಿಸ್ಬಿಟ್ಟು ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಉಪ್ಪೆಲ್ಲ ಕರೆಕ್ಟಾಗಿದೆಯಾ, ಉಪ್ಪು ಖಾರ ಅಂತೆಲ್ಲ ಒಂದು ಸಲ ಚೆಕ್ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿಬಿಟ್ಟು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ಈಗ ಆ ಕಡೆ ಪಲ್ಯ ಇಟ್ಟಿದ್ದೀನಿ, ಈ ಕಡೆ ಬೇಳೆ ಬೆಂದಿದೆ. ಈಗ ಅದನ್ನ ನೀರೆಲ್ಲ ಬಸ್ಕೊಳ್ಳೋಣ ಬೇಳೆದು.
ತುಂಬ ನುಣ್ಣಗೆ ಬೇಯಿಸ್ಬಿಟ್ರೆ ಇದಾಗುತ್ತೆ ಬೇಳೆ. ಇನ್ನೂ ಸ್ವಲ್ಪ ಬೇ ಅಂದರೆ ಅದು ಒಡ್ಕೊಂಡಿರುತ್ತಲ್ವ ಬೇಳೆ, ಅಲ್ಲಿ ತನಕ ನೋಡಿಬಿಟ್ಟು ನೀರು ಬಸ್ಕೊಂಡ್ರೆ ಆಯಿತು. ಈಗ ನಾನು ಯಾವ ಕಪ್ಪಲ್ಲಿ ಬೇಳೆನ ತೊಗರಿ ಬೇಳೆನ ತೊಗೊಂಡಿದ್ನೋ, ಎಷ್ಟು ತೊಗರಿಬೇಳೆ ತೊಗೊಂಡಿದ್ನೋ ಅಷ್ಟೇ ಕ್ವಾಂಟಿಟಿಲಿ ಬೆಲ್ಲನ ತೊಗೊಂಡಿದ್ದೀನಿ. ಈಗ ಅದಕ್ಕೆ ಹಸಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಅಂದರೆ ತೆಂಗಿನಕಾಯಿ ತುರಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಜಾಸ್ತಿ ಸಹ ಹಾಕ್ಕೋಬೋದು, ಸ್ವಲ್ಪ ಕಮ್ಮಿ ಸಹನೂ ಹಾಕ್ಕೋಬೋದು, ಇಷ್ಟೇ ಅಂತೇನಿಲ್ಲ. ಅದಕ್ಕೆ ಈಗ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈ ರೀತಿ ನೀವು ಏಲಕ್ಕಿ ಪುಡಿನ ಪುಡಿ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಯೂಸ್ ಮಾಡ್ಬೋದು. ಅಂದರೆ ಟೈಮ್ ಸೇವ್ ಆಗುತ್ತೆ ಇಲ್ಲಿ.
ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಸಲ ಈ ರೀತಿ ಏಲಕ್ಕಿ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ ವರ್ಷ ಪೂರ್ತಿ ಯೂಸ್ ಆಗುತ್ತೆ ಫ್ರೆಂಡ್ಸ್ ನನಗೆ. ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಏಲಕ್ಕಿಗೆ ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡ್ರೆ ಆರಾಮ್ಸೆ ನಾವು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು.
ನೋಡಿ, ಈಗ ಕಾಯಿ, ಬೆಲ್ಲ, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಿಮ್ಮಲ್ಲೇ ಚೆನ್ನಾಗಿ ಬೆಲ್ಲನ ಬೇಯಿಸ್ಕೋಬೇಕಂದ್ರೆ ಬೆಲ್ಲ ಕರಗಿಸ್ಕೋಬೇಕು. ತುಂಬಾ ಜಾಸ್ತಿ ಬೇಯಿಸ್ಬಿಟ್ರೆ ಮತ್ತೆ ಕಾಳು ಗಟ್ಟಿಯಾಗಿಬಿಡುತ್ತೆ ಬೇಳೆ. ಹಾಗಾಗಿ ನೋಡ್ಕೊಬಿಟ್ಟು ಒಂದು ಫೈವ್ ಮಿನಿಟ್ಸು ಅಥವಾ ಟೆನ್ ಮಿನಿಟ್ಸ್ ಒಳಗಡೆನೆ ನೀವು ಅದನ್ನು ಕುದಿಸ್ಕೊಂಡ್ರೆ ಸಾಕು. ತುಂಬ ಬೇಯಿಸ್ಬಿಟ್ರೆ ಮತ್ತೆ ಅದು ಬೇಳೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈಗ ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಕಾಳು ಮೆಣಸು ಮತ್ತು ಒಂದೆರಡು ಸ್ಪೂನಷ್ಟು ಜೀರಿಗೆನೇ ಹಾಕ್ಬಿಟ್ಟು ಡ್ರೈ ರೋಸ್ಟ್ ಮಾಡಿಬಿಟ್ಟು ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗುತ್ತೆ, ಹಾಗೆ ಕಲರ್ ಸಹ ಬರುತ್ತೆ. ಹಾಗಾಗಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ಖಾರದ ಮೆಣ್ಸಿನ್ಕಾಯಿನೂ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಅಂದರೆ ಇಲ್ಲಿ ಕಾಳು ಮೆಣಸನ್ನು ಹಾಕಿರ್ತೀವಿ ಖಾರಕ್ಕೆ, ಹಾಗಾಗಿ ಮೆಣ್ಸಿನ್ಕಾಯಿನ ನೋಡ್ಕೊಬಿಟ್ಟು ಹಾಕ್ಕೊಳ್ಳಿ. ಖಾರ ಇಷ್ಟಪಡ್ತೀರನ ಅಂದರೆ ಒಬ್ಬಟ್ಟು ಸಾರು ಸ್ವಲ್ಪ ಜಾಸ್ತಿ ಖಾರ ಇದ್ದರೆ ಚೆನ್ನಾಗಿರಲ್ಲ, ಹಾಗಾಗಿ ನೋಡ್ಕೊಬಿಟ್ಟು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಈಗ ಅದೇ ಬಾಣಲೆಗೆ ಒಂದು ಈರುಳ್ಳಿನ ದಪ್ಪ ಸೈಜ್ದು ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ತುಂಬ ಏನು ಫ್ರೈ ಆಗೋದು ಬೇಡ, ಲೈಟಾಗಿ ಬಿಸಿ ಆದರೆ ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಇಷ್ಟಾಗಿದೆ. ಈಗ ನಾನು ಅದೇ ಬಾಣಲೆಗೆ ಈರುಳ್ಳಿನೆಲ್ಲ ಸೈಡಿಗೆ ತೆಗೆದುಬಿಟ್ಟು ಸ್ವಲ್ಪ ಅದೇ ಬಾಣಲೆಗೆ ಮತ್ತೆ ಒಂದು ದಪ್ಪ ಸೈಜ್ದು ಒಂದು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿ ಕರಿಬೇವು ತುಂಬಾ ರುಚಿ ಕೊಡುತ್ತೆ, ಹಾಗಾಗಿ ಸ್ವಲ್ಪ ಹಸಿ ಕರಿಬೇವನ್ನು ಸಹ ಹಾಕ್ಬಿಟ್ಟು ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೇ ಹುಣಸೆಹಣ್ಣ ನೀವು ಸಪ್ರೇಟ್ ಬೇಕಿದ್ದರೂ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಹುಳಿನ ನೋಡ್ಕೊಂಡು ಹಿಂಡ್ತೀರ ಅನ್ನೋದಾದರೆ ಆ ರೀತಿಯೂ ಮಾಡ್ಬೋದು. ಇಲ್ಲ ನಮಗೆ ಗೊತ್ತಾಗುತ್ತೆ ಅನ್ನೋದಾದರೆ ಇಷ್ಟು ಸಾಂಬಾರಿಗೆ ಇಷ್ಟೇ ಹುಣಸೆಹಣ್ಣು ಸಾಕಾಗುತ್ತೆ ಅನ್ನೋದಾದರೆ ನೀವು ಈ ರೀತಿ ರುಬ್ಬೋದಕ್ಕೇ ಹಾಕ್ಬೋದು. ಈಗ ಅಷ್ಟನ್ನು ಫ್ರೈ ಮಾಡಿಬಿಟ್ಟು ಅದು ಪೂರ್ತಿಯಾಗಿ ತಣ್ಣಗಾದ ನಂತರ ಇಲ್ಲಿ ಸ್ವಲ್ಪ ಒಣಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಹಸಿ ಕಾಯಿ ಹಾಕೋದಾದರೆ ಅದನ್ನ ಕಾಯಿನೂ ಸಹ ಇದರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಒಣಕೊಬ್ಬರಿನ ಹಾಕ್ಬಿಟ್ಟು ಈಗ ರುಬ್ಬಿರೋಂಥ ಮಸಾಲೆ ಮತ್ತು ಜೀರಿಗೆ, ಮೆಣಸು, ಹಸಿಮೆಣ್ಸಿ ಸಾರಿ ಒಣಮೆಣ್ಸಿನ್ಕಾಯಿ ಎಲ್ಲನೂ ರುಬ್ಬಿರೋ ಅಂಥದ್ದನ್ನೆಲ್ಲ ಪೂರ್ತಿಗೆ ಬೇಳೆ ನೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ನಿಮಗೆ ನೀರಾಗಬೇಕು ಅನ್ನೋದಾದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಅಂದರೆ ಒಬ್ಬಟ್ಟಿನ ಸಾರು ನೀರಾಗಿದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಬಿಟ್ಟು ಸ್ವಲ್ಪ ಹೂರ್ಣನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಲೆ ಮೇಲೆ ಚೆನ್ನಾಗಿ ಕುದಿಸ್ಬೇಕು ಒಬ್ಬಟ್ಟಿನ ರಸನ. ಈಗ ನಾನು ಆ ಕಡೆ ಒಬ್ಬಟ್ಟಿನ ರಸ ಕುದೀತಾ ಇದೆ. ಈಗ ಈ ಕಡೆ ನಾನು ಪಲ್ಯಕ್ಕೆ ಅಂದರೆ ಅಲಸಂದಿ ಕಾಳು ಉಸ್ಲಿ ಅಂತಾರಲ್ವ, ಅಲಸಂದಿ ಕಾಳು ಪಲ್ಯ ಮಾಡೋದಕ್ಕೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವೆರಡು ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಕರಿಬೇವನ್ನು ಹಾಕಿ ಫ್ರೈ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋಂಥ ಅಲಸಂದಿ ಬೇಳೆ ಅಲಸಂದಿ ಕಾಳನ್ನ ಹಾಕಿ ಒಂದು ಸಲ ಚೆನ್ನಾಗಿ ಫ್ರೈ ಮಾಡಿ. ಈಗ ಅದಕ್ಕೆ ಹಸಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಇಲ್ಲಿ ತೆಂಗಿನಕಾಯಿ ತುರಿನೂ ಅಷ್ಟೇ, ಅದೇ ಕ್ವಾಂಟಿಟಿ ಇಷ್ಟೇ ಅಂತ ಏನಿಲ್ಲ, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಕಾಯಿ ಹಸಿಕಾಯಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಾಯಿ ತುರಿ ಹಾಕ್ಬಿಟ್ಟು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ರೆ ಅಲಸಂದೆ ಕಾಳು ಉಸ್ಲಿ ರೆಡಿ ಆಯಿತು. ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಈಗ ಆ ಪಲ್ಯನ ಆದ ನಂತರ ಈಗ ನಾನು ಕೋಸಂಬರಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೋಸಂಬರಿಗೆ ಹೆಸರುಬೇಳೆನ ನೆನೆಸಿಟ್ಟಿದ್ದೆ. ನೆನೆಸಿಟ್ಟಿರೋಂಥ ಹೆಸರುಬೇಳೆ ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಈರುಳ್ಳಿನ ನಾನು ದೇವರ ನೈವೇದ್ಯಕ್ಕೆ ಇಡ್ತೀನಿ ಅನ್ನೋದಾದರೆ ಈರುಳ್ಳಿನ ಹಾಕೋದಿಲ್ಲ, ಬರೀ ನಮಗೆ ಮನೆಯವ್ರಿಗಷ್ಟೇ ತಿನ್ನೋದಕ್ಕೆ ಮಾಡ್ಕೊಳ್ಳೋದಾದರೆ ಮಾತ್ರ ಈರುಳ್ಳಿನ ಯೂಸ್ ಮಾಡ್ತೀನಿ. ಅದಕ್ಕೆ ಈಗ ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಹಾಗೆ ಕ್ಯಾರೆಟ್ ತುರಿನ ಹಾಕಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಟ್ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಒಂದು ಸಾರಿ ಹಸಿಮೆಣ್ಸಿನ್ಕಾಯಿ ಸಿಕ್ತು ಅಂದರೆ ಮತ್ತೆ ಅವ್ರು ತಿನ್ನೋದಿಲ್ಲ. ಹಾಗಾಗಿ ನಾನಿಲ್ಲಿ ಖಾರದ ಪುಡಿನ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿನೂ ಸಹ ಕಟ್ ಮಾಡಿ ಹಾಕ್ಕೋಬೋದು. ಇಷ್ಟೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನಿಂಬೆ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಕೋಸಂಬರಿ ರೆಡಿಯಾಗುತ್ತೆ. ಬೇಕಿದ್ದರೆ ನೀವು ಇದಕ್ಕೆ ಸಾಸಿವೆ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಸಹ ಮಾಡ್ಕೋಬೋದು. ಬಟ್ ಹೀಗೇ ಹಸಿಯಾಗಿ ಒಗ್ಗರಣೆ ಮಾಡಿದ್ರೂ ಈ ರೀತಿಯೇ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈಗ ಕೋಸಂಬರಿನೂ ಆಯಿತು. ಈಗ ಸಾಂಬಾರಿಗೆ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಇಂಗು. ಇಂಗು ಒಬ್ಬಟ್ಟಿನ ಸಾರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇಂಗನ್ನು ಹಾಕ್ಬಿಟ್ಟು ಈಗ ಬ್ಯಾಡಗಿ ಮೆಣ್ಸಿನ್ಕಾಯಿನೂ ಸಹ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ದೊಡ್ಡ ಸೈಜಿಂದು ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಗ್ಗರಣೆಗೆ ಕರಿಬೇವನ್ನು ಹಾಕ್ತಾಯಿಲ್ಲ, ಹಾಗೆಯೇ ಸಾಂಬಾರಿಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈಗ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈಗ ಈ ರೀತಿ ಸಾರು ಮಾಡಬೇಕಾದ್ರೆ ಕರಿಬೇವನ್ನು ಕಡ್ಡಿ ಬೆರಕೆ ಹಾಗೆ ಹಾಕ್ಬಿಟ್ಟು ಸಾಂಬಾರೆಲ್ಲ ರೆಡಿಯಾದ ನಂತರ ಕರಿಬೇವನ್ನು ನೀವು ಸೈಡಿಗೆ ತೆಗೆದ್ಬಿಟ್ಟು ಹಾಕ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಆ ಕಡೆ ಸಾಂಬಾರೆಲ್ಲ ಕುದ್ದು ಚೆನ್ನಾಗಿ ರೆಡಿಯಾಗಿದೆ. ಈಗ ಅದಕ್ಕೆ ನಾನು ಈ ಒಗ್ಗರಣೆನ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಸಹ ರೆಡಿ ಆಯಿತು. ಒಬ್ಬಟ್ಟಿನ ಸಾರು ನಾನಿಲ್ಲಿ ಎರಡು ರೀತಿಯಾಗಿ ಮಾಡ್ತೀನಿ. ಇದಕ್ಕೇ ಸ್ವಲ್ಪ ರಸಂ ಪೌಡ್ರು, ಸಾಂಬಾರು ಪೌಡ್ರನ್ನ ಹಾಕಿದ್ರೆ ಅದು ಒಂಥರ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಏನು ಬೇಡ ನಮಗೆ ರಸಂ ಪೌಡ್ರು, ಸಾಂಬಾರು ಪೌಡ್ರು ಬೇಡ ಅಂದ್ರೂ ಈ ರೀತಿಯಾಗೂ ಸಹ ಮಾಡ್ಕೋಬೋದು. ಬಟ್ ಅದು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗೇ ಬರುತ್ತೆ. ನೋಡಿ, ಈಗ ಸಾಂಬಾರು ಫೈನಲಿ ಸಾಂಬಾರು ಒಬ್ಬಟ್ಟಿನ ಸಾರು ರೆಡಿ ಆಯಿತು. ಇನ್ನೆಲ್ಲನೂ ಆಯಿತು. ಒಬ್ಬಟ್ಟೊಂದು ತಟ್ಕೊಂಡ್ರೆ ಅಡುಗೆ ಎಲ್ಲ ರೆಡಿಯಾಗುತ್ತೆ. ಈಗ ನೋಡಿ, ಹೂರ್ಣ ತುಂಬ ನುಣ್ಣಗೆ ರುಬ್ಬಬೇಕು ಒಬ್ಬಟ್ಟಿಗೆ. ಅಂದರೆ ಕರಗಡುಬು ಮಾಡ್ತೀವಿ ಅನ್ನೋದಾದರೆ ಸ್ವಲ್ಪ ತರಿ ತರಿಯಾಗಿದ್ದರೂ ನಡೆಯುತ್ತೆ. ಬಟ್ ಒಬ್ಬಟ್ಟಿಗೆ ಒಬ್ಬಟ್ಟು ತಟ್ಟಬೇಕು ಅಂದರೆ ನು ಹೂರ್ಣ ಮೇಯ್ನು ತುಂಬ ನುಣ್ಣಗೆ ಇರಬೇಕು. ನೋಡಿ, ಈ ರೀತಿ ನಮ್ಗೆ ಯಾವ ಸೈಜಿನ ಒಬ್ಬಟ್ಟು ಬೇಕಾಗುತ್ತೋ ಆ ಸೈಜ್ಗೆ ಉಂಡೆಗಳನ್ನ ಮಾಡ್ಕೊಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ಈಗ ನೋಡಿ, ಕಣಕ ತುಂಬ ಅಂದರೆ ತುಂಬ ಚೆನ್ನಾಗಿ ನೆಂದು ತುಂಬ ಚೆನ್ನಾಗಾಗಿದೆ.
ಇಲ್ಲಿ ಕಣಕ ಎಷ್ಟು ಇಂಪಾರ್ಟೆಂಟೋ ಹೂರ್ಣನೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ತುಂಬ ನುಣ್ಣಗೆ ರುಬ್ಬಿರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು. ನೋಡಿ, ಕಣಕ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ನಾವು ಕಣಕನ ಕಮ್ಮಿ ಕ್ವಾಂಟಿಟಿಲಿ ತೊಗೋಬೇಕು ಮತ್ತು ಹೂರ್ಣನ ಜಾಸ್ತಿ ಕ್ವಾಂಟಿಟಿಲಿ ತೊಗೋಬೇಕು. ನಾನಿಲ್ಲಿ ಒಬ್ಬಟ್ಟಿನ ಕವರ್ ಇರಲಿಲ್ಲ, ಹಾಗಾಗಿ ಈಗ ಬನಿಯನ್ಗಳಿಗೆಲ್ಲ ಬಂದಿರುತ್ತಲ್ವ, ಅಥವಾ ಹೊಸ ಬಟ್ಟೆ ಯಾವುದಾದ್ರೂ ತೊಗೊಬಂದರೆ ಈ ಥರ ಪೇಪರ್ ಬಂದಿರುತ್ತಲ್ವ, ಅದನ್ನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತೋರಿಸಿದ್ನಲ್ವ, ನಾನು ಕಣಕನ ಸ್ವಲ್ಪನೇ ತೊಗೊಂಡಿದ್ದೀನಿ, ಹೂರ್ಣ ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಹಾಗಾದ್ರೇ ಸ್ವೀಟು ಬ್ಯಾಲೆನ್ಸ್ ಆಗೋದು, ಒಬ್ಬಟ್ಟು ಚೆನ್ನಾಗಿರೋದು. ನೀವು ಹೂರ್ಣ ಎಷ್ಟು ತೊಗೊಳ್ತೀರೋ ಒಬ್ಬಟ್ಟು ಸಾರಿ ಕಣಕನೂ ಜಾಸ್ತಿನೇ ತೊಗೊಂಡ್ರೆ ಒಂಥರ ಚಪಾತಿ ಥರ ಇರುತ್ತೆ, ಸ್ವೀಟ್ನೆಸ್ ಇರಲ್ಲ, ಚೆನ್ನಾಗಿ ಬರಲ್ಲ ಒಬ್ಬಟ್ಟು. ಹಾಗಾಗಿ ಕಣಕನ ಯಾವಾಗಲೂ ಕಮ್ಮಿ ಕ್ವಾಂಟಿಟಿಲೇ ತೊಗೋಬೇಕು, ಹೂರ್ಣನ ಜಾಸ್ತಿ ತೊಗೋಬೇಕು. ಈಗ ನೋಡಿ, ಫೈನಲಿ ಆ ಪೇಪರ್ಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಮೇಲೆ ಸ್ವಲ್ಪ ಒಬ್ಬಟ್ಟಿಗೆ ಎಣ್ಣೆನ ಸವರಿ, ಆ ಮೇಲೆ ಕವರ್ ಹಾಕೋದಕ್ಕೆ ಅದಕ್ಕೂ ಸ್ವಲ್ಪ ಎಣ್ಣೆನ ಸವರ್ಕೊಬಿಟ್ಟು ಸುಮ್ಮನೆ ಈ ರೀತಿ ಕೈಯಲ್ಲಿ ಪ್ರೆಷರ್ ಕೊಡೋದೇ ಬೇಡ, ನೀವು ಸುಮ್ಮನೆ ಲೈಟಾಗಿ ಈ ಥರ ಅಂದರೆ ಸಾಕು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೀವು ಎಷ್ಟು ಬೇ ಅಗಲ ಬೇಕಿದ್ದರೂ ಮಾಡ್ಕೋಬೋದು, ಯಾವುದೇ ಕಾರಣಕ್ಕೂ ಕಿತ್ತೋಗುತ್ತೆ ಅನ್ನೋ ಭಯ ಬೇಡ. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಒಬ್ಬಟ್ಟು ಬರದೇ ಇರೋರು ತುಂಬ ಸುಲಭವಾಗಿ ಒಬ್ಬಟ್ಟನ್ನು ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತವಾ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಎರಡೂ ಕಡೆಯೂ ತುಪ್ಪ ತುಪ್ಪ ಇಷ್ಟಪಡ್ತೀರ ಅಂದರೆ ತುಪ್ಪನೂ ಸಹ ಹಾಕ್ಕೋಬೋದು. ಎರಡೂ ಕಡೆ ಒಬ್ಬಟ್ಟನ್ನ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ಒಬ್ಬಟ್ಟಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಚಪಾತಿ ಯಾವ ರೀತಿ ಉಬ್ಬಿ ಬರುತ್ತೋ ಅದೇ ರೀತಿ ಒಬ್ಬಟ್ಟು ಬರ್ತಾಯಿತ್ತು, ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ನಾನು ಟೈಮ್ ಸೇವ್ ಮಾಡಿರುವಂಥದ್ದು ಅಂದರೆ ಒಂದೇ ಕುಕ್ಕರಲ್ಲಿ ಮೂರು ಇದನ್ನು ಮಾಡಿದ್ದೀನಿ. ಒಂದು ಫಸ್ಟು ಅಲಸಂದೆ ಕಾಳನ್ನ ಬೇಯಿಸ್ಕೊಂಡೆ, ಅದೇ ಇದರಲ್ಲಿ ಪಲ್ಯಕ್ಕೆ ಒಗ್ಗರಣೆ ಮಾಡಿದೆ. ಮತ್ತು ಪಲ್ಯ ಒಗ್ಗರಣೆ ಆದ ನಂತರ ಅದೇ ಕುಕ್ಕರಲ್ಲಿ ರೈಸನ್ನು ಸಹ ಮಾಡಿಕೊಂಡೆ, ಅನ್ನನೂ. ಒಂದೇ ಕುಕ್ಕರಿಂದ ಮೂರು ಅಡುಗೆಗಳನ್ನ ಮಾಡ್ದಂಗಾಯಿತು. ಮತ್ತು ಬಾಣಲೆನೂ ಅಷ್ಟೇ ಒಂದೇ ಬಾಣಲೆನ ಯೂಸ್ ಮಾಡಿದ್ದೀನಿ ಒಗ್ಗರಣೆಗೆ ಮತ್ತು ಪಲ್ಯಕ್ಕೆಲ್ಲ. ಹಂಗಾಗಿ ನನ್ ನಮಗೆ ಅಲ್ಲಿ ಪಾತ್ರೆಗಳು ಸೇವ್ ಆಯಿತು ತೊಳೆಯುವಂಥದ್ದು. ಹಾಗಾಗಿ
ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡೋದ್ರಿಂದ ಅಡುಗೆ ಕೆಲಸ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನಿಲ್ಲಿ ಪುಳಿಯೋಗರೆ ರೆಸಿಪಿ ಒಂದು ತೋರಿಸಿಲ್ಲ ಅಷ್ಟೇ, ಇನ್ನೆಲ್ಲ ಅಡುಗೆಗಳನ್ನೂ ತೋರಿಸಿದ್ದೀನಿ. ನಾನು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆನ ಮಾಡ್ಕೊಂಡಿದ್ದೆ, ಹಾಗಾಗಿ ಆ ಗೊಜ್ಜಿತ್ತಲ್ವ, ಹಾಗಾಗಿ ಅದನ್ನ ಅನ್ನನ ಕಲಸಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಎಲ್ಲ ಅಡುಗೆನೂ ಬೇಗನೆ ಆಯಿತು. ಒಂದು ಎರಡೂವರೆ ಅವರ್ ಮೂರು ಅವರಲ್ಲಿ ಕಂಪ್ಲೀಟಾಗಿ ಅಡುಗೆ ಎಲ್ಲ ಮುಗೀತು. ಒಬ್ಬರೇ ಆರಾಮ್ಸೆ ಮಾಡ್ಕೋಬೋದು, ಯಾರು ಹೆಲ್ಪ್ ಇಲ್ದೇ ಅಡುಗೆಗಳನ್ನ ಮಾಡ್ಕೋಬೋದು. ನೋಡಿದ್ರಲ್ವ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ನಿಜ ಹೇಳ್ತೀನಿ ಫ್ರೆಂಡ್ಸ್, ನನಗೂ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಅಷ್ಟಾಗಿ ಅಡುಗೆಗಳು ಯಾವುದು ಚೆನ್ನಾಗಿ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಬಟ್ ಒಬ್ಬಟ್ಟು ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಒಬ್ಬಟ್ಟು ಅಂತಲ್ಲ, ಎಲ್ಲ ಅಡುಗೆಗಳನ್ನೂ ಚೆನ್ನಾಗೇ ಮಾಡ್ತೀನಿ. ಬಟ್ ನಮಗೆ ಕಲಿಯೋ ಮನಸ್ಸಿರಬೇಕು ಅಷ್ಟೇ. ಇಲ್ಲಿ ಅಡುಗೆಯಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಉಪ್ಪು, ಖಾರ, ಹುಳಿ. ಅಂದರೆ ನಾವು ಎಷ್ಟು ಕ್ವಾಂಟಿಟಿಗೆ ಎಷ್ಟು ಉಪ್ಪು, ಖಾರ, ಹುಳಿನ ಹಾಕ್ತೀವಿ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಶ್ರದ್ಧೆ ಇತ್ತು ಮಾಡೋ ಕೆಲಸದಲ್ಲಿ ಅಂದರೆ ಎಲ್ಲ ಅಡುಗೆನೂ ಚೆನ್ನಾಗೇ ಆಗುತ್ತೆ ಅಂತ ಹೇಳ್ಬೋದು. ಈಗ ನಾನು ಫೈನಲಾಗಿ ಊಟನ ಬಡಿಸ್ತಾ ಇದ್ದೀನಿ. ಹಬ್ಬದ ಊಟ ಅಂದಮೇಲೆ ಬಾಳೆ ಎಲೆ ಇದ್ರೇ, ಬಾಳೆ ಎಲೆ ಮೇಲೆ ಊಟ ಮಾಡಿದ್ರೇ ಅದರದ್ದು ಒಂಥರ ಇದು ಅಂತ ಹೇಳ್ಬೋದು. ಹಬ್ಬದ ಕಳೆ ಬರೋದು ಒಂದು ಬಾಳೆ ಎಲೆ ಊಟ ಮಾಡಿದಾಗಲೇ ಅಂತಲೇ ಹೇಳ್ಬೋದು. ಫೈನಲಾಗಿ ಎಲ್ಲನೂ ಮಾಡಿದ್ದಾಯಿತು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ಖಂಡಿತವಾಗ್ಲೂ ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನಿಮ್ಮೆಲ್ರಿಗೂ ಬಾಯ್.